ಅಣ್ಣತಮ್ಮರಂದ್ರ ಹುರುಪೇಳಿಲ್ಲ ಹೋರಿಗಳು, ಅದ್ರ ಇಲ್ಲ ಮಾಮಗಳು. ಹಾಸಲ ಇದ್ದಂಗ ಹುರುಪಿಲ್ಲಪ್ಪ ಇವು. ಮಕ್ಕೊಂಡ್ರೆ ಎಲ್ಲಾರು ಬಂದ್ರೆ ಮಾಮನ ಬುಲೆಟ್ ಗಾಡಿ ಕೆಳ ಪಟ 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 ಗಾಡಿ ಪಟ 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 ಗಾಡಿ ಪಟ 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 ಪಟ. ಏ ಮುಂದೆ ಕುಂತ ಹುಡುಗರು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈತೆ ದಡ ದಡ ದಡ, ಮನದಾಗ ಕೈತೆ ದಡ ದಡ ದಡ. ಏ ಮಾವ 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 ಬುಲೆಟ್ ಮಾವ, ಏ ಮಾವ ಏ ಮಾವ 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 ಡೋಲಕ ಮಾವ. ಒಟ್ಟು ನನ್ನ ಕಡೆ ಜರ ನೋಡ್ಬೇಕು ನೀವು, ಒಟ್ಟು ತೆಳಗ್ ಚಂಡಕೊಂಡ್ ಕೂತ್ ಬಿಡ್ದನು. ಛೇ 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 ಛೇ. ಅಲ್ಲ, ಫಸ್ಟ್ ಅಪಾಯಿಂಟ್ಮೆಂಟ್ ಆಗಿ ಊರಿಗೆ ಟೀಚರ್ ಅಂತ ಕಾಲಿಟ್ಟಿನಿ. ಈ ಊರಾಗ ಉಡಾಳ ಹುಡುಗರು ಕಾಟನ ಬಾಳ ಐತಂತ ಕಾಣ್ತೈತಿ. ಅಲ್ಲ, ಅವ್ರಾಗೆ ಬಂದು ನನ್ ರ್ಯಾಗಿಂಗ್ ಮಾಡೋಕ್ಕಿಂತ ಮುಂಚೆ ನಾನ ಸ್ವಲ್ಪ ಅವ್ರ ಮಜಾ ತಗೋತೀನಿ. ಇತ್ಲಾಗ ಬರಕತ್ತೈತಿ ಯಾವ್ದೋ ಒಂದ್ ಬಕರ ಬಾ.
ನೀ ಯಾರ ಅರೆ ಯಾಯನ
ಮಾಸ್ತರ್ ಹಳಿದಾಗೈತಿ ಇದು, ಹೊಸದ ಜಾಡಸ್ಬೇಕ ನೀ. ನೇನ್ ಇದ್ದಲ್ಲಿ ಪೂರ ಹುರುಪಡಿ ಅದು ಬಂದಿರ್ತನ ಮಣಗಿಸಿ ಬಿಡ್ತಿ ಹಂಗ ನೀ. ಇಲ್ಲಿ ಕೇಳ, ನಾ ಪೋಸ್ತೀನಿ. ಕರಿತನ ಬಾರ ತರತನ ಕಾರ ಮಾಸ್ತರ್ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿನೇ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿನೇ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಮಾವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿನೇ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ನಾ ಜಡಸ್ತಾರೆ ಕೇಳಿಲ್ಲ.
ರಗಡ ಮಾಡಿನೇ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ.
ನೋಡಾಕ ಗಿಡ್ಡ ಮೂಗೈತಿ ತಿಡ್ಡ ಹಚ್ಚ ತಾಳು ಅಡ್ಡ ಜಿಗದ ಬಾಂದ್ರ ಒಟ್ಟ ಬರವಳ್ಳು ಮ್ಯಾಗಿನೊಲದ ಒಡ್ಡ ಸಾಲ್ಯಾಗ ನನಗ ಮ-
ನಡುವೂರಾಗ ಕಡದರ ಕಡಿಲಿ ಸರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗಾಗಲಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮವ್ವ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದು ನ ಕಡಕಾಗಿ ಬಾರು ನನ್ನ ಹಿಂದಿಂದ, ಗೆಳೆಯ ನೋಡುನು ಮುಂದಿಂದ, ಸಜ್ಜಾಗಿ ನಿಂತಿನ ನಾಯಿಂದ. ಏನಾಗತೈತಿ ಆಗಲಿ ಮಾವ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳೆಯ ನಿನ್ನ ಸಂಬಂಧ.
ಮಟ್ಟಿಗೆ ಬರಗಿಟ್ಟಿ ಮಟ್ಟಿಗೆ ಬರಗಿಟ್ಟಿ ನಂದೈತಿ ಕುರಿ ದಡ್ಡಿ.
ಮಾಸ್ತರ ಏನ ತಿಂಡಿದ್ರು ಮಾಮಾಗ ನನಗ, ನೀ ಸುಮ್ ಕೂತು ಬಿಡ್ಬೇಕ. ಗಿಡ್ಡಿ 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 ಹಗಲ ಮೂಲ ಅನ್ಸಿದಿ ಮತ್ತ ನೋಡು, ಮತ್ತೆ ಬ್ಯಾರೆ ಆದಿತ್ತು. ಮಾಮ ಇಲ್ಲಿ ನಾ ಎಬಸ್ತನಿ ಕೇಳು.
ಎಬ್ಬಿಸ ಬಿಡ ಹುಡುಗಿ.
ನಿನ್ನ ಮಾರಿ ನೋಡಂಗ ಆಗೇತಿ ಮಾಮ, ನಿನ್ನ ಮಾರಿ ನೋಡಂಗ ಆಗೇತಿ.
ಹೇಳ.
ಏ ಮಾವ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನಿನ ಮಾರಿ ನೋಡಂಗ ಆಗೇತಿ, ನಿನ ಮಾರಿ ನೋಡಂಗ ಹೋಗೇತಿ. ಏ ಮಾವ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಮುದಕ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋ.
ಹದಿನಾರರ ಹುಡುಗಿ ಬಂದಾಳ ಅದಕ್ಕ, ಹದಿನಾರರ ಹುಡುಗಿ ಬಂದಾಳ ಅದಕ್ಕ,
ಹದಿನಾರಲ್ಲ ಹತ್ತೊಂಬತ್ತು.
ಹತ್ತೊಂಬತ್ತರ ಹುಡುಗಿ ಬಂದಾಳ ಅದಕ್ಕ.
ಹೌದ ಅಂದ್ರ ಮಾಮಂದ ಬಿರುಸಿಲ್ಲ ಅಂದಂಗ ಆತಿದ. ಮಾಸ್ತರ್ ನೀ ಸುಮ್ ನೀ ಮಾಸ್ತರ್ ಸುಮ್ಮ ಕೊಡುತ್ತೇನ್ ಕಲ್ಲು ತಗೊಲ್ಲ ನಿನಗ.
ಬಿರ್ಸಿಲ್ಲ ಅನ್ಬೇಡ ಹುಡುಗಿ.
ಗಪ್ ಕೊಡ್ರೆ ಮಾಮ ನನಗ ನಿಂದ ಬೇಕು, ನಿಂದ ಯಬಸ್
ಎಬಸ್ಲಿ ಎಬ್ಸ ಬಿಡ್ಲಿ ಹುಡುಗಿ.
ಯಬಸೇ ಬಿಡು.
ಹತ್ತೈತಿ ತಂಡಿ ಬಿಸ ನಿನ್ನ ಗಿಂಡಿ, ಎಟ್ಟೈತಿ ಹುಡುಗಿ ನಿನ್ನ ತಿಂಡಿ. ಬಂದ ಒದಿವಟ
ನಾ ಇದಕ್ಕ ಶೇರಲ್ಲ ನೋಡ್ ನೀನು. ನಿನಗ ನನಗ ಎದಕ್ಕಾಗಿ ಬರಲ್ಲ, ಇದಕ್ಕ ಆಗಲ್ಲ ನೋಡು. ಅಲ್ಲ ಏನು ಮಾಸ್ತರ್ಗೆ ಸಣ್ಣ ಗಿಣ್ಣಿ ಮಾಡಿ ಏನ್ ಯಾರಿಗ್ ಗೊತ್ತು?
ಇಲ್ಲವೋ ತಾಯಿ, ಏನು ಮಾಡಿಲ್ಲ ನನಗವ.
ದಪ್ಕೊಂಡ್ರೆ ನೀ ಏನ್ ಒಟ್ಟ ನಿಂದೊಂದ್ ಅದ್ದೇ ಇರೋದೈತಿ, ನಂದೊಂದ್ ಇರ್ಲಿ. ಏಯ್ ಇಲ್ಲ ಯಬಸ್ತಾನಿ ಕೇಳು, ಕೇಳಂಗಾರ.
ಎಬ್ಸ ಬಿಡು.
ಹಳಿವೆಲ್ಲ ನಮ್ಮ ಮುಂದೆ ಕೂತು ಓಡಾಳ ಹುಡುಗರು ಕೇಳಂಗಿಲ್ಲ, ಕೇಳೋಟ ಅವಕ್ಕೆ ಇಂಟ್ರೆಸ್ಟು ಇಲ್ಲ.
ಆ, ಇದು ರೀ ಈಕಿನ ಮಾರುತಿ ಮಾಮ ಅದಾರನ್ರಿ.
ಯಾವ್ದ್ರಿ ಯಾರ್ರಿ ಅವ್ರು? ಇನ್ನೇಮ್ ಹಾಕಂಗಿಲ್ಲ, ಅವಂದು ಸ್ವಿಚ್ ಆಫ್ ಆಗೈತಿ.
ಗೊಡ್ಡಿ ಚೆನ್ನ ಮಲಕಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ.
ಉಣಿಸಿದು ನೆನಪಿಲ್ಲ, ಹುಚ್ಚರಿ ಸರಕಲ ಗೋಪುರ ಸರಕರ ತಿನಿಸಿದು ನೆನಪಿಲ್ಲ, ತಿನಿಸಿದೆಲ್ಲ ಮನಸ್ಸು ತಿನ್ನಬೇಡ ನನ್ನ ಗೆಳತಿ. ನೀರು ಬಿಟ್ಟು ಹೆಚ್ಚಾಗಿ ನೀಡು ನನಗೆಲ್ಲ ಕೆಳಗಡೆ ಅಳತೀನಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತಿಲ್ಲ ನಿದ್ದೆ.
ಹರದೈತಿ ಪ್ಯಾಂಟ ನೀ ಅದಿಯ ತೊಂಟ ತೆನ ಸಾಕ ಗ ಕ ಕರ್ದಂಟ. ಆ ಬಿಟ್ಟಿದೆ ರಾಡಿ ಇಡಿಸಿ ಜೋರಾಡಿ ಏನ ಚಂದ ನಿನ್ನ ಬಾಡಿ. ಆ ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬ್ಯಾಡ್ರಿ ನೀವು ಮಟ್ಕ. ಬಿಡ್ಬೇಕ್ರಿ ಬಿಡ್ಬೇಕ್ರಿ ನೀವ ಗುಟ್ಕ ಬಿಡ್ಬೇಕ್ರಿ, ನೀವ ನಮ್ಮ ಲವರ್ ನಿಮ್ಮ ತಮ್ಮ ಕಲ್ಯ ಕಾಲ್ಮರಿ. I love you ರೀ, I love you ರೀ ಮಾಸ್ತರ್ ರೀ, I love you ರೀ.
ನಡೂರಾಗ ಕಡದರ ಕಡಿಯಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ
ನಾವು ಪೂಚು ಇದನ್ ನಾವು ಪೂಚು ನಾವು ಪೂಚು ಪೂಚು. ಮೈಕ್ ಮುಟ್ಟಿದೀನಿ ಲವ್ವರ್ ಮೇಲೆ ಅನ್ನೋದಿತ್ತು,
ತಿಳಿದಂಗ ಆಗರಿಲ್ಲ ನಿಮ್ಮ ಪಾದನಲ್ಲ.
ಮೈಕ್ ಮುಟ್ಟಿದೀನಿ ಲವ್ವರ್ ಮೇಲೆ ಅನ್ನೋದಿತ್ತು. ಎಬ್ಬಸ್ ಮಾಮ
ರಾಗ ಕಡದರ ಕಡಿಯಲಿ.
ಅಂಜಿಕೆ ನನಗಿಲ್ಲ, ಕೈ ಮಾಡಿ ಕರಿತನ ಕಡಿತಾಗಿ ಬಾರ ನನ್ನ ಹಿಂದಿಂದ ಗೆಳತಿ ಹೋಗುನ ಮುಂದಿಂದ ಹೊಸಾಗಿ ನಿಂತದ ನಾಳಿಂದ ಏನಾಗತಿಯಾಗಲಿ ನಿನ್ನ ಸಂಬಂಧ, ಏನಾಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ.
ಮಾಮ, ನಿಂದು ಹವ ಇರ್ಬೇಕು, ಆದ್ರ ನಾ ಇಲ್ಲ ಅನ್ನಂಗಿಲ್ಲ.
ಹಾ ಹೇಳ ಹುಡುಗಿ. ಹಾಯ್
ಆದ್ರ ನಾ ಇದು ಜಾಗದಾಗ ನಿಂದೇನು ನಡೆಯಂಗಿಲ್ಲ.
ಹಂಗಲ್ಲ ಹುಡುಗಿ,
ಹೊತ್ತೆರ್ಬಾರ್ದು ನನ್ ತಿಂಡಿ ನೋಡ್ತ ನಂದು ಎಲ್ಲಿ ನಿಂದ ಹೊತ್ತೆರ್ಬಾರ್ದು ಮನ್ಗಸ್ ಕಳಿಸ್ಲಿಲ್ಲ ನಾ ಪಕ್ಕ ಶಿರೋಳ ಜವಾರಿ ಪೀಸಲ್ಲ ಪುಚ್.
ಹಂಗಲ್ಲ ಹುಡುಗಿ ಹುಡುಗಿ ನಾ ಹೇಳೋ ಮಟ್ಟ ಕೇಳ. ನಿನ್ನ ವಾತ್ಯರ್ ಕೊಡ್ದ ಮಲಗಿಸ್ಲಿಕ್ಕ ಅಂದ್ರ ಮುಂದಿನ ಹುಲಿನ ಅಲ್ಲ ಹುಡುಗಿ.
ಏ ಮಣ್ಕೊಳಕ್ ನಂದೇನು ಗುಣಿ ಐತೆ ತಿಳಿದೇನು? ಪೂಚ್ ಮುಂದಿಂದ
ಯವ್ವ ಯವ್ವ ನೀನು ಗುಡಿ ಅಲ್ಲವ, ನಿನ್ನ ಗುಡಿ ಅಂತ ಹೇಳುದಿಲ್ಲ.
ಪೂಚ ಪೂಚ್ ಮುಂದ್ ಪೂಚ್.
ಏನ ಗಿಚ್ಚ ಕುಣ್ಣಿ ತಾಳ ಯಪ್ಪ ತಕ್ಕತೈ ಮಾವ ಅಂದ ಮರಸ ತಾಳೆ ಬೈ ಗಿಮೈ ಬೆಕ್ಕ ಇಲ್ಲವೇ.
ಹೌದ ಹೌದ.
ಇಲ್ಲದ ಗಡ್ಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಎಲ್ಲ ತಕ್ಕುವಾಗಿ ನಿಂತೇನು ನಾವು ಸೈ ಬ್ಯಾಡ ಅಂತ ಮಾಡ ಬ್ಯಾಡ ನೀ ಒಂದು ಬಾಯಿ
ದೋಸ್ತ, ನಮ್ಮ ಅಣ್ಣ ಬೇಡ ನನ್ನ ಬಿಟ್ಟಿನಿ, ಇಲ್ಲ ಕಣ್ಣಿಂದ ತೀ ಟಿಸಕ ಪಿಂಗಿ ಪಿರ್ರ.
ಯವ್ವ ಬ್ಯಾಡ, ನಾ ಬಿಟ್ಟೆ ಇರೋತ್ ಬಿಡು.
ಹಾ.
ಚೇ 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 ಸಾಕ್ ಸಾಕ್ ಹೋಗೈತ್ ನೋಡ್ರಿ ನಮ್ ಬಡಿಗ್ಯಾರ ಕೆಲಸ. ಇವನವನ ಹುಟ್ಟಿದಾಗು ವರ್ಷಲ ಮಾಡಾಕು ನಾವ ಬೇಕ್ರಿ, ಹೆಸರಿಡುವ ಹೆಸರಿಡುವಾಗ ತೊಟ್ಲ ಮಾಡಾಕು ನಾವ ಬೇಕ್ರಿ. ಯಾರಾರ ನಮ್ಮ ಮಿಜ್ಜಿ ಆನಂದ್ ಮಾವನ್ ಅಂತಾರ ಮದ್ವಿ ಮಾಡಕಾತ್ರ ಜಿಚ್ಚಂಗ್ ಜಿಚ್ಚಂಗ್ ಅಂತೇಳಿ ಪಲ್ಲಂಗ್ ಮಾಡಾಕು ನಾವ ಬೇಕ್ರಿ. ಮತ್ ಇದಲ್ದ ಯಾರಾರ ನಮ್ ಊರಾಗ ಲಾಟ್ರಿ ತೆಗಿಸ್ರಂದ್ರ ಚಿದಿಗೆ ಮಾಡಾಕು ನಾನ ಬೇಕ್ರಿ. ಇಂತ ಇಂಪಾರ್ಟೆಂಟ್ ಪ್ರಶ್ನೆ ಮದ್ವಿ ಮಾಡ್ಕೋಬೇಕಂತ ಯಾನ್ ನೋಡ್ಕಾಕಂತೇಳಿ ನಮ್ಮ ಕುಟ್ರನಟ್ಟಿ ಹನುಮಂತ ಮಾವನ ಕಡೆ ಹೋಗಿನ್ರಿ. ಅವನ್ ಏನ್ ಟ್ಯಾಕ್ಟರ್ ಹೊಡಿತಿ ಬಿಡಲಿ, ನಿನಗೆ ಅವ ಏನ್ ಕೊಡ್ಬೇಕಂತೇಳಿ ಕಳಿಸ್ಬಿಟ್ರಿ. ಅದಕ್ಕ ಬಂದ್ ಬಿಟ್ರಿ, ಅದಕ್ಕ ಬಂದ್ ಬಿಟ್ರಿ ನೋಡಿ, ಬಂದ್ ಬಿಟ್ ನೋಡ್ರಿ. ತೋ ಇವನ ಅವನ ಯಾವ್ದು ಕೂಡ್ಲೆ ಬರ್ತಾವಲ್ಲಪ್ಪ, ಯವ್ವ ಕವಳವ್ವ ತಾಯಿ ಅಳಿಸಿದ್ದು ಬೀಳ್ಸಿದ್ದು ಭಿಕ್ಷೆ ನೀಡುವ ಅಂತ.
ರೀ, ನನಗೆ ಹಳಸಿದ್ದು ಬಳಸಿದ್ದು ಬೇಡ, ಕಟ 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 ಅನ್ನೋದದ ಐದನೂರು ನೋಟ್ ಕೊಡ್ರಿ. ಬಿರಿಯಾನಿ ತಿಂದು ಬಹಳ ದಿನ ಆಗೈತಿ.
ಬಗ್ಗೋ ಇವನ ಅವನ ಈಕಿ ಬಾ ಸುಪ್ರಿಯಲ್ ಭಿಕ್ಷಕ್ಕೆ ಅಂತ ಕಾಣಿಸ್ತಾಳ್ರಿ.
ಏಯ್ ಮುಡದಾರ, ನಾ ಭಿಕ್ಷಕಿ ಅಲ್ಲ, ಈ ಊರಿಗೆ ಹೊಸದಾಗಿ ಬಂದ ಟೀಚರ್ ಅದೀನಿ, ಟೀಚರ್.
ಅಯ್ಯೋ ನೀವು ಟೀಚರಾ?
ಹಾ ಮತ್ತೆ
ಟೀಚರ್ ನಿಮ್ಮ ಎರಡು ಎರಡು ಲೈಟ್ ಆಫ್ ಆಗ್ಯಾವಲ್ರಿ, ಹೆಂಗ್ ಕಲಿಸ್ತೀರಿ ನಮ್ಮ ಹುಡುಗರಿ ಸಾಲಿನ?
ನಿಮ್ ಮೂಡ ಇವನು ಇವನು ಮುಂದೆ ಕೂತದು.
ಇವ ನೋಡ್ರಿ ನಮ್ಮ ಊರ್ ಹುಡುಗರ
ಬ್ಲೈಂಡ್ ಲಿಫ್ಟ್ ಟೀಚರ್ಸ್ ಪಕ್ಕಾ ಕಲ್ತ ಬಂದೀನಿ. You don't worry, I am perfect teaching ಮಾಡ್ತೀನಿ.
ಟೀಚರ. ಹಿಂಗ್ ಇಂಗ್ಲೀಷ್ನ್ಯಾಗ ಟಸ ಪುಸ ಟಸ ಪುಸ ಮಾಡಾಕತ್ತೀರಿ ಅಂದ್ರ ಕಲಿಸ್ತೀರಿ ಅಂತ ನಮಗೂ ಗ್ಯಾರಂಟಿ ಆತ್ರಿ. ಯಾಕಂದ್ರ ಈ ಊರಾಗ ಇಂಗ್ಲೀಷ್ನ್ಯಾಗ ಮಾತಾಡವಂದ್ರ ನಾನು ಒಬ್ಬರಿ. ಹಾಳ ಬಿದ್ದ ನಮ್ಮ ಕನ್ನಡ ಸಾಲಿಗೆ ಒಂದ್ ಹೊಸ ಟೀಚರ್ ಬಂದಿರ್ಲಿ, ಅಟ್ಟು ಸಾಕ್ರಿ, ನಾಚ್ಕೋಬ್ಯಾಡ್ರಿ. ಬೇಕದ ನಮಗ್ ಊಟ ಕೊಡ್ತೀನಿ, ಯೂಸ್ ಮಾಡ್ಕೋರಿ.
ಹಾ ಏನಂದಿ?
ಹಂಗ ತಿಳ್ಕೊಬ್ಯಾಡ್ರಿ ಟೀಚರ, ಒಣಿಕಿರಿ. ತೋ ಯವನ್ ಅವನ್ ಹುಡುಗ್ಯಾರ ಮುಂದೆ ಹೇಳಾಕ ನಮ್ ನಾಲ್ಗಿನ ಒಳಗಿನ ನೋಡ್ರಿ. ಟೀಚರ ನಿಮಗ್ ಏನಾರ ಕುಟ್ಟಾಕ ಬೀಸಾಕ ಗೂಟ್ ಇರ್ಲಿಕ್ಕಂದ್ರ ನಾವು ತಯಾರು ಮಾಡಿದ ಒಂದ್ ಎಕ್ಸ್ಟ್ರಾ ಗೂಟ್ ಐತಿ ತಗೋರಿ.
ಹಾ
ಯಾಕಂದ್ರ ಯಾಕಂದ್ರ ಒಳಗ್ ಒಣಕಿ ಇದ್ರು ಬಿಸು ಕಲಿಗೆ ಗೂಟ ಬೇಕಾಕತ್ರಿ. ಇವನ್ನೆಲ್ಲಾ ನೀವು ಊರಿಂದ ಹಿಡ್ಕೊಂಡ್ ಬರಾಕ ಹಂಗಿಲ್ರಿ. ಈ ಊರಾಗಿರೋ ತನಕ ನಮ್ ಗೂಟ ಯೂಸ್ ಮಾಡ್ಕೋರಿ, ನಡಿತೈತಿ.
ನಾವ್ ಅಣಿಕಿ ಬೀಸುಕಲ್ಲ ಒಳಕಲ್ಲ ಯೂಸ್ ಮಾಡಂಗಿಲ್ರಿ. ಏನೇ ಇದ್ರು ಗ್ರೈಂಡರ್ ಯೂಸ್ ಮಾಡ್ತೀವಿ ನಾವು, ಗ್ರೈಂಡರ್.
ಟೀಚರ ನೀವು ನೋಡಾಕ ಬಾಳ ಚಂದ ಕಾಣತ್ತೀರಿ.
ಹಾ ಚಂದ ಅದನಂತ ಶಿರೋಳದಿಂದ ಕಳ್ಸ್ಯಾರ ನನ್ನೇನು ಕೂಡ ಮಾಡಾಕ.
ನಿಮ್ಮ ಬಾಯಿಂದ ಒಂದ್ ಮಾಡ್ಬೇಕಂತ ಆಸೆ ಆಗೈತ್ರಿ. ಉಗಿರ್ಲ ಒಂದ ಡ್ಯಾನ್ಸ್ ರೀ.
ಏನದು? ಯಬುಸ
ನಿಜ ಹೇಳ ಕನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೀತಿ.
ಲೇ, ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಹೌದು, ಯಾರು ನೀನು?
ನಾ ರೀ ಟೀಚರ. ಇಲ್ಲೆಲ್ಲಾ ಕುಂತಾರ ಅನ್ನೋದ್ರಿ ಬಡಿಗಿ ಕೆತ್ತಿ ಸಂದ್ ಬಡಿ ನಾಯ್ಕಾಪ್ಗಳು ರಾಯಪ್ಪ ಅಂತಾರ್ರಿ. ಅಂತಾದ್ರಾಗ ನಿಮ್ಮಂತ ಹುಡುಗ್ಯಾರ ಅನ್ನೋದು ಹೃದಯವಂತ ರಾಯಪ್ಪ ಮಾವ ಅಂತಾರ್ರಿ. ಬಡಿಗಿ ಕೆತ್ತಿ ಸಂದ್ ನೋಡಿ ಬಡಿ ಬಡಿಗ್ಯಾರ ಬಸಯ್ಯ ಅಂತಾರ್ರಿ.
ಯಾಕಡೆ ಹೇಳು ತಮ್ಮ. ನಮ್ಮ ಅಮ್ಮ ಯಾಕೋ ತಳಗ್ ಚೆಂಡ ಹಾಕೊಂಡ್ ಕೂತ್ಬಿಟ್ಟಾನ. ಮಾಡೋಣ ಇವತ್ತು ಡೀಲ್ ಮಾಡ್ಯಾನ, ನನಗೆ ಗೊತ್ತೈತಿ.
ಅಲ್ಲ, ಬಡಗಿ ಕೆತ್ತಿ ಸಂದ ನೋಡಿ ಬಡಿಯುದು ಹಂಗಂದ್ರ ಏನ?
ಟೀಚರ, ನಿಮಗ ಜನರಲ್ ನಾಲೆಜ್ ಬಾಳ ಕಡಿಮೆ ಐತಿ ಅಂತ ಕಾಣಿಸ್ತೈತ್ರಿ.
ಹ್ಮ್ ಹಾಗೆ ನಾ ಏನಾದ್ರು ಸಣ್ಣ ಕೆದನಪ್ಪ ತಿಳಿಸಿ ಹೇಳು.
ಮುಂಗೈಯಿಂದ ತುದಿವರೆಗೆ ಚೂಪಂಗೆ ಕೆತ್ಯ ಸಂದ ನೋಡಿ ಬಡಿದ್ ನೋಡ್ರಿ ಟೀಚರ.
ಹಾ
ಇಟ್ಕೋ ಇಟ್ಕೋ.
ಮಾಮಾಗ ಇದ ಸಣ್ಣ ಹೇಗಪ್ಪ, ಸನ್ನಿ ಲಿಯೋನ್ ವಿಡಿಯೋದು ನೋಡ್ತಿಲ್ ನೀ?
ಏನ್ರಿ ಮೇಡಮ?
ನೋಡ್ತಿಲ್ಲ? ಇಲ್ಲ, ಸನ್ನಿ ಲಿಯೋನ್ ವಿಡಿಯೋ ನೋಡ್ತಿಲ್ ನೀ?
ಏನ್ ನೋಡ್ತೀರಿ ಮೇಡಮ್? ಚನ್ನಿ ನೋಡಿ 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 ಹತ್ತು ಚಾ ಬರ್ತಾವ್ರಿ.
ಕುರಸಾಲೆ ಹಳಿ ಕುರಸಾಲೆ ಸನ್ನಿ ಲಿಯೋನ್ ವಿಡಿಯೋ ನೋಡೋರಿದ್ರ ಮುಂದೆ ಕೂತಾರ ನಮ್ಮ ಮೊಮ್ಮಗಳು, ಅವ್ರವ್ರು ಬರ್ತಾರ ಹಾಕಿದ ಕೂಗ್ ಹೊಡೆದ್ರಲ್ಲ. ನೀ ಏನೋ ನಂದ ನೀ ನಂದ ಹಿಡ್ಕೋ, ನೀ ನಂದ ಹಿಡ್ಕೋ ಅಂದ್ರೆ ಹಿಡ್ಕೋವಲ್ಲಾಗಿ ಹಿಡ್ಕೋ.
ಹೊಡಿ ಆತಾರ ಕೇಳ್ರಿ, ಹೊಡ್ರಿ ತಮ್ಮ ಕೊಡ್ರಿ. ನೋಡಿ ಅವ ಹೆಂಗ್ ಹೊಡಿತಾರ ನಮ್ಮ ಹುಡುಗರ.
ಈಗ ಪೂಚ್ ಆ ಚಟ್ ಅನ್ಸು ಮಟ ಏನ್ ಮಕ್ಕೊಂಡಿರ್ತಾರ ಇವ್ನ ಹಿಡಿದು ಬುರ್ರ ಅನ್ಸಿ.
ಅಯ್ಯೋ ಯವ್ವ, ನಾನು ಹಲ್ಲ ಕಿತ್ತ ಕೈಯಾಗ ಬಂದು ಬರೇ ಕೈಲೇ ಮಾತಾಡಕತ್ತಿಯಲ್ಲ ಯವ್ವ.
ಹಿಡ್ಕೋ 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 ನೀ.
ಅಯ್ಯೋ ಯವ್ವ, ಏನ್ ಹಿಡ್ಕೋಬೇಕು? ಬಾಯಿಲೆ ಬಿಟ್ಟ ಹೇಳ ಯವ್ವ, ಕರೆ ಕೈಲೇ ಮಾತಾಡಕತ್ತಿಲ್ಲ.
ನೀನೆ ನೀನೇ ಮೀಣ ನೀನೇ
ಏ ಯವ್ವ ಬಿಡ, ಬರೇ ಕೈ. ಅಯ್ಯೋ ಯವ್ವ, ನಾನು ಹಲ್ಲ ಕಿತ್ತ ಕೈಯಾಗ ಬಂದು ಆ ಪರೇ ಕಪಾಳಿಗೆ ಹೊಡೆದೆ. ಏನ್ ಹಿಡ್ಕೋಬೇಕು? ಬಾಯಿಲೆ ಬಿಟ್ಟು ಹೇಳವ್ವ, ಬರೇ ಕೈಲೇ ಮಾತಾಡಕತ್ತಿಯಲ್ಲ.
ಲೇ, ನನ್ನ ಪರ್ಮಿಷನ್ ಇಲ್ಲಾರ್ದ ನನ್ನ ಕೈ ಕಡೆ ಹಿಡ್ಕೊಂಡಿ ಮುಡ್ದಾರ. ಈಗ ನಾ ಬಿಡು ಅಂತ ಬಿಡ್ತೇನೆ, ಹಿಡ್ಕೋ.
ಅಯ್ಯೋ ಮಹಾಕಾಳಿ, ಏನ್ ಹಿಡ್ಕೋಬೇಕು ಹೇಳಿದ ಮ್ಯಾಗಾರ ಹೊಡಿ. ಅಯ್ಯವ್ವ
ಮಾಮ ಅಂದ ಸೂಚಾಪ ಆಗೈತೆ ಅವಂದು. ಏಯ್ ಮಾಮನ್ಕಿಂತ ಬಿರುಸನ್ ಹೋರಿಗಳು ಅದ್ರಿ ನೀವು ಊರಾಗ.
ಯವ್ವ ನಮ್ಮದ ಯವ್ವ ಯವ್ವ ಮಾತಾಡಬೇಡ ಯವ್ವ ಯವ್ವ.
ನೋಡ ಮಾಮ, ನೀ ಇರ್ಲಾರ್ದ ಅವ್ರ ಸದ್ದ ಇಬ್ಬರದು ಕುಸ್ತಿ ಹಾಕಿತ್ ನಮ್ ಇಬ್ಬರದು ಹಿಂಗ ಕುಸ್ತಿ.
ಹುಡುಗಿ ಹಂಗ ಅಲ್ಲದ, ನಾವು ಗಂಡಸರು ಬರ್ರ ಹೆಂಗಿರ್ತೈತಿ ನೋಡ, ಹೆಂಗಿರ್ತೈತಿ ಯವ್ವ.
ಯಪ್ಪ ಜರ ತಪ್ಪಿ ಬಡ್ಕೊಂಡಿ ಮ್ಯಾಲ ಹಾದಿ ಸುಮ್ನಿರು.
ಒಟ್ಟ ಮಿಸ್ ಆಗಂಗಿಲ್ಲ, ಒಟ್ಟ ಸೀದಾ ನೋಡ್ಯಾ ಬರ್ದಿರ್ತು
ಹಾ ಬಡ್ಕೊಂಡ್ ಬಡ್ಕೊಂಡ್ ಹಂಗ ಚಟ ಮಾಡ್ ಮಾಡಿ ಹಿಂಗ ರಸ ಇಲ್ದೆ ಆಗಿ ಕುರ್ಸಿಯಲ್ಲ.
ಯವ್ವ. ನಮ್ಮ ರಸದ ಬಗ್ಗೆ ಮಾತಾಡಬೇಡ, ಹಿಡ್ಕೊಂಡು ನೋಡ ಸೋರ್ತೈತೆ ನಮ್ಮ ರಸ.
ಏನದು
ರಸನ ಯವ್ವ ಬ್ಯಾಡ ಯವ್ವ, ಬ್ಯಾಡ ಬ್ಯಾಡ
ಕೊಡಂಗಾರ ಹಿಡ್ಕೋತೀನಿ. ಮೊದಲ ನಾ ನಿತ್ ಹೆಂಗಸನ ಎಲ್ಲಾ ಬಿಟ್ಟು ನಿಂತೀನಿ ತೋರ್ಸ್. ಕೊಟ್ಟ ಬಿಡ ಕೈಯಾಗ ಹಿಡ್ಕೊಂಡ್ ಹತ್ತಾರ ಹೆಚ್ಚಿಗೆ ಬಿಡ್ತೀನಿ.
ಯವ್ವ, ನಾವು ಅದಕ್ಕ ನಿಂತು ಬ್ಯಾಡ ಯವ್ವ, ಬ್ಯಾಡ ಯವ್ವ, ಮ್ಯಾಲ ಬೀಳ್ತೈತಿ ಅದು, ಬ್ಯಾಡ ಬ್ಯಾಡ ಬ್ಯಾಡ, ಒಟ್ಟ ಬ್ಯಾಡ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ. ಹೇಗಿದ್ದೆ ನಾನು, ಹೇಗಾಗೋಗ್ಬಿಟ್ಟೆ ನಾನು?
ಕರೆನಪ್ಪ, ಮೊದಲು ಎಷ್ಟು ಸ್ಮಾರ್ಟ್ ಆಗಿದ್ನೆ, ಈಗ ಹೈಟ್ ಆಗಿದ್ನಿಲ್ಲ, ಅದು ನಾಚಿಕೆ ಬರ್ತೈತಿ. ಏ ಹಂಗ ಓಡಿ ಹೋಗ್ಬಿಟ್ಟೆನು, ಹೋಗೇ ಬಿಟ್ಟ ಕುರ್ಸಾಲೆ. ಅಲ್ಲ, ಈ ಅಡ್ರೆಸ್ ಹೇಳಿ ಹೋಗಿದ್ರೆ ಚಲೋ ಇರ್ತಿತ್ತು. ಹಂಗ ಹೋತ್ ಐ ಇತ್ಲಾಗ ಯಾವ್ದೋ ಒಂದು ಬಕ್ರ ಬರಕತ್ತೈತಲ್ಲ, ಬರ್ಲಿ ಬರ್ಲಿ ಇದ್ ನೋಡಿ ಕೈ ಆಡಿಸಿ ಕೈ ಬಿಟ್ರ ಆತು.